ಸೊ ನಾನು ಅದೇ ಓಪನಿಂಗ್ ತುಂಬ ವರ್ಷನ್ಸ್ ಎಲ್ಲ ಆದಮೇಲೆ ನನಗೆ ಈ ವರ್ಕ್ ಇದಾಗಿದ್ದು, ಓ ಮದನ ಮನಮೋಹಿನಿ ನೀ ಯಾರೆಲೆ, ಕಂಡೆ ಮನಮೋಹಕ ಮಾಯಾಕಳೆ,
ಹಾಂ. ಹ್ಮ್. ಮಾಯಾ ಕಳೆ. ಹಾಂ.
ಭಾವನೆಯ ಬರಸೆಳೆದ ಶೂರ ಶಾಕುಂತಲೆ, ಮೆಲುವಾಗೆ ಅರಳಿದೆ ಮನದಿ ಪ್ರೇಮ ಕಾವ್ಯಂಗಳೆ.
ಹಾಂ.
ಅರೆ ಏನೋ ಕಾವ್ಯಂಗಳೆ ಹಳೆಗನ್ನಡದ ಒಂದು ಬೇಕಾಗಿ.
ಕಾವ್ಯಂಗಳೆ. ಹಾಂ. ಬೇಕಾಗಿತ್ತಲ್ಲ ಅವಾಗ, ಅದು ಬೇರೆ ಹಳೆ ಕತೆ, ಅದು ಬೇರೆ.
ಎಸ್ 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 ನಾನು ಅದು ಶೂರ ಶಾಕುಂತಲೆ ಬರೆಯೋಕ್ಕೆ ಮೇಜರ್ ರೀಸನ್ ಅಂದರೆ ರಿಷಬ್ ಸರ್ ಹೇಳ್ತಿದ್ರು ಅಂದರೆ ಕಾಳಿದಾಸ ಎಲ್ಲ ಇದೆಲ್ಲ ಅಭಿಜ್ಞಾನ ಶಾಕುಂತಲೆ ಎಲ್ಲ ಬಂದಂಥ ಒಂದು ಟೈಮ್ ಅಂತ ಅಂದ್ಕೊಂಡು ಬರೀ ನೀನು.
ಹಾಂ.
ನಾನು ಅದನ್ನು ಬ್ರಹ್ಮ ಕಲಶ ಹಾಡಲು ಕೂಡ ತೋರಿಸಿದ್ದೀನಿ.
ಹ್ಮ್.
ನೀವು ಆ ವಿಡಿಯೋದಲ್ಲಿ ನೋಡಿದ್ರೆ ಒಂದು ಶಾಡೋ ಪ್ಲೇ ಇದೆ, ಅದರಲ್ಲಿ ದುಷ್ಯಂತ ಶಾಕುಂತಲೆ ಒಂದು ಇದು ಬರುತ್ತೆ ಪ್ರಸಂಗನ ಅವ್ರು ತೋರಿಸಿದ್ದಾರೆ ಅದರಲ್ಲಿ.
ಹ್ಮ್ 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 ಹ್ಮ್
ಸೊ ಅದನ್ನು ಹೇಳಿದ್ರು ನನಗೆ, ಈ ಥರ ತೋರಿಸಿದ್ದೀನಿ ನಾನು ಅದನ್ನು.
ಹ್ಮ್.
ಸೊ ಅಷ್ಟು ಡೀಟೇಲಿಂಗಾಗಿ ವರ್ಕ್ ಮಾಡಿದ್ದಾರೆ ಅದನ್ನು. ಸೊ ನಾನು ಹಂಗಾಗಿ ಇವಳು ಶೂರ ಶಾಕುಂತಲೆ, ಯಾಕಂದರೆ ಇವಳು ರಾಣಿ ಕತ್ತಿ ವರ್ಷೆ ಮಾಡ್ತಾ ಇದ್ದಾಳೆ, ಆ ವಿಜುವಲ್ ನೋಡ್ಕೊಂಡೇ ಬರ್ದಿರೋದು ನಾನು ಹಾಡು.
ಫೈಟ್ ಎಲ್ಲ ಆಡ್ತಾ, ಹೌದೌದು. ಹಾಂ ಹಾಂ ಹಾಂ.
ಹಾಗಾಗಿ ನಾನು ಅದು ಶೂರ ಶಾಕುಂತಲೆ ಅಂತ ನಾನು ಕಾಯಿನ್ ಮಾಡಿದಾಗ ಇಷ್ಟ ಆಗೋಯ್ತು ಅವ್ರಿಗೆ, ಇದು ತುಂಬ ಚೆನ್ನಾಗಿದೆ ಅಂತ.
ಶೂರ ಶಾಕುಂತಲೆ.
ಆಮೇಲೆ ಪ್ರೇಮ ಕಾವ್ಯಂಗಳೇ ಅಂತ ಬರೆದಾಗ ಹಳೆಗನ್ನಡ ಯಾರಿಗೂ ಇಷ್ಟ ಇಲ್ಲ, ಹಳೆಗನ್ನಡ ಸೌಂಡೇ ಅದೊಂದು ಮಜವಾದ ಸೌಂಡು.
ಹಾಂ, ಹೌದಾ? ಹಾಂ
ಆವಾಗ ಮಗ ಸೂಪರ್ ಆಗಿದೆ ಅಂತ ಹೇಳಿ ಆಮೇಲೆ ಆ್ಯಕ್ಚುಲಿ ಫುಲ್ ಸಾಂಗ್ನ ಹಳೆಗನ್ನಡ ಪ್ಯಾಟರ್ನೇ ಬರ್ದಿದ್ದೆ ನಾನು.
ಹಾಂ. ಅಬ್ಬಬ್ಬಾ. ಹಾಂ ಹಾಂ
ಕಾವ್ಯಂಗಳೇ ಬಂದ ಕೂಡಲೇ, ಪ್ರೇಮ ಕಾವ್ಯಂಗಳೇ ಬಂದ ಕೂಡಲೇ ಅವ್ರೇನು ಹೇಳಿದ್ರು, ಮಗ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಫುಲ್ ಹಳೆಗನ್ನಡದಲ್ಲೇ ಬರೆಯೋಣ ಅಂತ ಹೇಳಿ ಕಂಪ್ಲೀಟ್ ಹಳೆಗನ್ನಡದಲ್ಲಿ ಬರ್ದಿದ್ವಿ ನಾವು.
ಹಾಂ.
ನಾನು ಹೇಳಿದ್ನಲ್ಲ ಅವಾಗ ಇನ್ನೊಂದು ವರ್ಷನ್ ಚೇಂಜ್ ಆಯಿತು ಅಂತ, because of ಆ ರೀಸನ್ಗೆ ಹಳೆಗನ್ನಡ ಆಮೇಲೆ ಅದು ತುಂಬ ಇದಾಯಿತು, ಕ್ಲಿಷ್ಟ ಆಯಿತು, ಎಲ್ರಿಗೂ ಅರ್ಥ ಆಗಲ್ವೇನೋ ಒಂದು ಇದಕ್ಕೆ ಮತ್ತೆ ಅದು ಚೇಂಜ್ ಆಯಿತು.
ಎಲ್ಲರಿಗೂ ಸೇರ್ ಕಷ್ಟ. ಹಾಂ.
ಮತ್ತೆ ಲಿರಿಕ್ಸ್ ನಾವು ಸಾಮಾನ್ಯ ಜನರಿಗೆ ಅರ್ಥ ಆಗಲಿ ಸರಳ ಕನ್ನಡಕ್ಕೆ ಬಂದ್ವಿ ನಾವು.
ಹ್ಮ್.
ಸೊ ಬಟ್ ಕಾವ್ಯಂಗಳೇ ಪದ ಮಾತ್ರ ನಾವು ಲಾಸ್ಟ್ ಟೈಮ್ ಕೊಂಗಾಟ ಹಿಂಗೆ ಕೂತಿತ್ತಲ್ವ, ಹಾಗೆ ಇದು ಇಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು.
ಹ್ಮ್. ಹಾಂ
ಅಜ್ಜು ಸರ್ಗಾಗಲಿ ಎಲ್ರಿಗೂ ಒಂದು ಬೇರೆ ಏನೋ ಸೌಂಡ್ ಇದೆ, ಇದು ಯೂಸ್ ಮಾಡಿಲ್ಲ ನಮಗೆ ಇದ್ರಲ್ಲಿ ನಾರ್ಮಲ್ ಸಿನಿಮಾದಲ್ಲಿ ಅಂತ ಹೇಳಿ ಅದನ್ನು ಇಟ್ಕೊಂಡ್ರು.
ಹಾಂ.
ಸೊ ಆಮೇಲೆ ಸಮರ ಸಲುಗೆಯಾದಂತೆ ಭ್ರಮರ ಸುಮಕ್ಕೆ ಸುಳಿದು ಬಂತೆ, ಇದೆಲ್ಲ ಕೋರಸಲ್ಲಿ
ತಡ್ರಿ ತಡ್ರಿ, ಸಮರ ಸಲುಗೆ. ಹೌದು, ಅವ್ರು ಸಮರ ಮಾಡ್ಕೊಂಡಿರ್ತಾರೆ, ಅದು ಸಲುಗೆ ಆಗತ್ತೆ. ಹಾಂ ಹಾಂ.
ಸಲುಗೆಯಾಗಿ ಕನ್ವರ್ಟ್ ಆಗುತ್ತೆ ಅಂತ. ಭ್ರಮರ ಸುಮಕ್ಕೆ ಸುಳಿದು ಬಂತೆ, ಸುಮಕ್ಕೆ ಸುಳಿದು ಬಂತೆ.
ಭ್ರಮರ
ಸೊ ಜೇನು ಹೂವಿನ ಹತ್ರ ಬಂತೆಲ್ಲ ಅನ್ನೋದೊಂದು.
ಹಾಂ. ಓಕೆ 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 ಓಕೆ. ಹಾಂ ಹಾಂ.
ಚರಿತೆ ನಡುವೆ ಮುದ್ದಾದ ಕವಿತೆ ಪುಟವ ತೆರೆದು ಬಂತೆ.
ಚರಿತೆ ನಡುವೆ ಮುದ್ದಾದ, ಓ ಇದೊಂದು ಚರಿತ್ರೆ, ಅದ್ರೊಳಗೆ ಒಂದು ಕವಿತೆ ಅಂತ.
ಆದ ಕವಿತೆ, ಕವಿತೆ ಅದು ನಾವು ಅದು ಒಂದು ಕವಿತೆ, ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು ಅನ್ನೋದೊಂದು ಇದು.
ಹಾಂ ಹಾಂ. ಅಚ್ಚ ಅಚ್ಚ ಅಚ್ಚ. ಹಾಂ
ಆಮೇಲೆ ಚರಣದಲ್ಲಿ ಮಧುರ ಮೆಲ್ಲುಸಿರ ಸವಿನಾದ.
ಹಾಂ.
ಸೊ ಆ ಮೆಲ್ಲುಸಿರ ತರೋದಕ್ಕೆ ಮೇಜರ್ ಇದಂದ್ರೆ ಅಲ್ಲಿ ತುಂಬ ಆರಾಮಾಗಿ ಲವ್ ಮಾಡ್ತಾ ಇಲ್ಲ, ಆರಾಮಾಗಿ ಲವ್ ಆಗ್ತಾ ಇಲ್ಲ.
ಕರೆಕ್ಟ್.
ಸಿಂಗಾರ ಸಿರಿಯಲ್ಲಿ ಎಲ್ಲರೂ ನೋಡ್ತಾರೆ, ಅವ್ರಿಬ್ರು ಲವ್ ಇದೆ ಎಲ್ರಿಗೂ ಗೊತ್ತು, ಇಲ್ಲೊಂದು ಗುಟ್ಟಲ್ಲಿ ಲವ್ ಆಗ್ತಾ ಇದೆ.
ಗೊತ್ತು ಗೊತ್ತು. ಹೌದು ಹೌದು ಹೌದು.
ಸೊ ಅದು ಮಿತಿಯ ಮೀರೆ ಅಪರಾಧ, ಅದು ಮಿತಿ ಮೀರಿದ್ರೆ ಅಪರಾಧ.
ಒಂಚೂರು ಹಿಂದೆ ಹೋಗೋಣ. ಮಧುರ, ಓ ಆ ಥರ.
ಮಧುರ ಮೆಲ್ಲುಸಿರ ಸವಿನಾದ, ಹಾ ಒಂದು ಸಟಲ್ ಇದಂತ, ಅದು ಮಿತಿಯ ಮೀರೆ ಅಪರಾಧ.
ಹಾಂ ಹಾಂ ಸರಿ. ಹಾಂ, ಜಾಸ್ತಿ ಆದ್ರೆ ಗೊತ್ತಾಗ್ಬಿಡುತ್ತೆ ಜನಕ್ಕೆ.
ಜಾಸ್ತಿ ಅದೊಂದು ಅಲ್ಲೊಂದು ಕ್ರೈಮ್ ತರ, ಅಲ್ಲಿಗೂ ಒಂದು ಕ್ರೈಮ್ ತರನೇ ಇದೆ.
ಹಾಂ ಹಾಂ ಹಾಂ.
ಯಾಕಂತ ನಿಮ್ಗೆ ಗೊತ್ತು ಸಿನಿಮಾ ನೋಡಿರೋದ್ರಿಂದ.
ಗೊತ್ತ. ಹಾಂ.
ಅವಾಗ ಫೀಮೇಲ್ ಆನ್ಸರ್ ಕೊಡ್ತಾಳೆ, ಎದೆಯ ಒಳಗೆ ಇರೋ ಕಿಡಿಯಿಂದ ಶುರು ಮಾಡು ಚಂದ ಬೆಳಕೊಂದ. ನಿನ್ನ ಒಳಗಡೆ ಇರೋ ಒಂದು ಕಿಡಿ ಇದೆಯಲ್ಲ, ಅದರಿಂದ ಒಂದು ಚಂದದ ಬೆಳಕು ಶುರು ಮಾಡು.
ಹಾ
ಯಾಕೆ ಕಿಡಿ? ಯಾಕಂದ್ರೆ ನಾವು ಕಿಡಿಯಿಂದ ಬೆಂಕಿ ಶುರು ಮಾಡು ಅಂತ ಹೇಳ್ತೀವಿ. ಆ ಕಾಲದಲ್ಲಿ ಕಿಡಿಯಿಂದ ಬೆಂಕಿ ಹೊತ್ತಿದ್ರೆ ಬೆಂಕಿಯಿಂದ ಲೈಟ್ ಬರೋಕ್ಕೆ ಸಾಧ್ಯ, ಆವಾಗೆಲ್ಲ ಕರೆಂಟ್ ಇಲ್ಲ.
ಹಾ ಹೌದು, Correct correct correct. ಹಾ
ಸೊ ಹಾಗಾಗಿ ಅದು ಎದೆಯ ಒಳಗೆ. ಆ್ಯಕ್ಚುಲಿ ಈ ಲೈನ್ಗೆ ನಾನು ತುಂಬ ಸ್ವಲ್ಪ ಟೈಮ್ ತೊಗೊಂಡೆ. ರಿಷಬ್ ಸರ್ ಎದುರುಗಡೆನೆ ಕುತ್ಕೊಂಡು ಬರ್ದಿದ್ದು ಅಲ್ಲಿ ಅಜ್ಜು ಸರ್ ಸ್ಟುಡಿಯೋದಲ್ಲಿ.
ಹಾ
ಬೇರೆ ವರ್ಕ್ ಆಗ್ತಿಲ್ಲ, ನಾನು ಸ್ವಲ್ಪ ಏನೂ ಬರ್ತಿಲ್ವಲ್ಲ ಬರ್ತಿಲ್ವಲ್ಲ ಅಂದಾಗ ಇದನ್ನು ತೋರಿಸ್ತಿದ್ದಂಗೆ ಸೂಪರ್ ಆಗಿದೆ ಮಗ ಅಂತ ಹೇಳಿ ಓಕೆ ಮಾಡಿದ್ರು. ಮತ್ತೆ ಮತ್ತೆ ಮತ್ತು ಬರೋ ಹಾಗೆ, ಮತ್ತೆ ಮತ್ತೆ ಕಿಕ್ ಕೊಡೋ ಹಾಗೆ ಕಣ್ಣು ಕಣ್ಣಿಗೇನೆ ಮುತ್ತುಗಳ ನೀಡಿದೆ.
ಹಾ ಹಾ ಮತ್ತೆ ಮತ್ತೆ ಮತ್ತು ಬರೋ ಹಾಗೆ ಕಣ್ಣು. ಹಾ
ಕಣ್ಣು ನಿನ್ನ ಕಣ್ಣು ನನ್ನ ಕಣ್ಣಿಗೆ ಮುತ್ತುಗಳನ್ನು ಕೊಡ್ತಾ ಇದೆ.
ಓ ಅಚ್ಚಾ ಅಚ್ಚಾ ಅಚ್ಚಾ. ಹಾ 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 ಹಾ
ಸೊ ಅಂದರೆ ಅವರು ಟಚ್ ಮಾಡ್ಕೊಂಡು they can't love ಅಲ್ಲಿ.
ಹಾ ಹಾ.
ಸೊ ಅವ್ರದ್ದು ಹಿಂಗೆ ಆನ್ಲೈನ್ ಲವ್ ಥರ.
ಈ ಹಂಸಲೇಖರು ಬರ್ದಿರಲ್ಲ, ಮುಟ್ಟದೆ ಮುದ್ದಾಡಲ್ಲ ಅಂತ.
<laughs> ಎಕ್ಸಾಕ್ಟ್ಲಿ. ಸೊ ಆನ್ಲೈನ್ ಇದ್ರ ಥರ.
ಹಾ ಹಾ ಹಾ
ಅವಳು ಹೇಳ್ತಾಳೆ, ಕರಗಳು ಕತ್ತಿಗಳ ಬೀಸದೆ ಹೊಸ ವರಸೆಯ ಕತೆಗಳ ಹೇಳಿದೆ. ಅಂದರೆ ಯುದ್ಧ ಮಾಡೋಕ್ ಆಗ್ತಿಲ್ಲ, ಕೈಗಳು ಯುದ್ಧ ಮಾಡೋಕ್ ಆಗ್ತಿಲ್ಲ, ಬೇರೆ ಏನೋ ಕತೆಗಳು ಹೇಳ್ತಾ ಇದೆ.
ಹಾ
ಮತ್ತೆ ಅವನು ಹೇಳ್ತಾನೆ, ಅರೆ ಏನೋ ಬದಲಾದ ಆಗಿದೆ ಮಳೆ ಬಿಲ್ಲೊಂದು. ಅಂದರೆ ಆ ಅವರು ಈ ನಡುವೆ ಇರುವಂಥ ಗ್ಯಾಪನ್ನು ಡಿಪೆಕ್ಟ್ ಮಾಡ್ತಾ ಇದೆ ಅದು.
ಹಾ
ಮಳೆ ಬಿಲ್ಲೊಂದು ಮೈಗಂಟಿದೆ ಅನ್ನೋದೊಂದು.
Super super.
So ಈ ಥರ ಅದು ಬರಿತಾ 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 ಆ್ಯಂಡ್ ಅಲ್ಲಿ ತುಂಬ ಟ್ರಾವೆಲ್ ಮಾಡಿರೋದ್ರಿಂದ
ಹಾ.
ಇದು ವಿಜುವಲ್ಸ್ ತುಂಬ ಸತಿ ನೋಡಿದ್ದೆ ನಾನು. ಅಲ್ಲೇ ಇದ್ದಿರೋದ್ರಿಂದ ವಿಜುವಲ್ಸ್ ಕಟ್ ಆಗಿತ್ತು. ವಿಜುವಲ್ಸ್ ತುಂಬ ಸತಿ ನೋಡಿ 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 ಏನು ಬರಿಬೋದು ಏನು ಬರಿಬಾರ್ದು ಎಲ್ಲದನ್ನು ಇದು ಮಾಡಿಬಿಟ್ಟು ಏನೋ ಬಂತು ಸರ್. <laughs>